ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು ಹಾಗೂ ನನ್ನೆಲ್ಲ ಸಹೋದರ ಸಹೋದರಿಯರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ತೊಂಬತ್ತು ದಿನಗಳು, ಈ ತೊಂಬತ್ತು ದಿನಗಳ ನಂತರ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹಾಡು ನೆನಪಾಗ್ತದೆ. ನಗಲಾರದೆ ಅಳಲಾರದೆ ತೊಳಲಾಡಿದೆ ಜೀವ, ಬರಿ ಮಾತಲಿ ಹೇಳಲಾಗದೆ ಮನದಾಳದ ನೋವ, ದಿನಕ್ಕೊಂದು ಬನ್ನ ಕ್ಷಣಕ್ಕೊಂದು ಬನ್ನ, ಏನೇನೋ ವೇಷ ಮಾತಲ್ಲಿ ಮೋಸ. ಯಾವಾಗ ಬೇಕಾದಾಗ ನೋಡ್ರಿ, ಇವ್ರು ಏನು ಕೆಲವೊಂದಿಷ್ಟು ಜನ ಅದಾರಲ್ಲ, ದಿನಕ್ಕೊಂದು ಮಾತಾಡೋದು, ಕ್ಷಣಕ್ಕೊಂದು ಮಾತಾಡೋದು, ಮಾತಿನಲ್ಲಿ ಮೋಸ. ಯಾವುದು ಈ ಹೊಲಸು ದರಿದ್ರ ನಾಲಾಯಕ ಬದ್ಮಾಸ್ main stream media news channels. ಇಲ್ಲಿವರೆಗೂ ಕೂಡ ಈ ದರಿದ್ರ ಮೀಡಿಯಾಗಳು ವೀರೇಂದ್ರ ಹೆಗ್ಗಡೆ ಅವರನ್ನ ಇಲ್ಲಿಯವರೆಗೂ ಕೂಡ ಯಾಕೆ ತನಿಖೆಗೆ ಒಳಪಡಿಸಲಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ಕೇಳಲಿಲ್ಲ. ಇದೆಲ್ಲ ಕೇಳೋದು ಬೇಡ, ಎಲ್ಲ ಹೋಗ್ಲಿ ಒಂದು ಕಡೆ. ಆದ್ರೆ ಇವತ್ತು ಒಂದು ದುಃಖಕರವಾಗಿರ್ತಕ್ಕಂಥ ವಿಷಯ, ತೊಂಬತ್ತು ದಿನಗಳ ನಂತರ ಸಡನ್ ಆಗಿ ಹಿಂಗೆ ಬಂದು ಒಕ್ಕರಿಸ್ತದಂತಂದ ನನಗೂ ಅನಿಸಿರ್ಲಿಲ್ಲ. ಒಂದು ದುಃಖಕರ ನನಗಲ್ಲ, ಅದು ನನಗಲ್ಲ, ಅದು ಅಲ್ಲೇ ಧರ್ಮಸ್ಥಳದಲ್ಲೇ ಅವರ ಸಹೋದರ ಸಂಬಂಧಿಕರಿಗೆ. ಯಾಕಂದ್ರೆ ಹರ್ಷೇಂದ್ರ ಜೈನ್ ಅಂತಕ್ಕಂಥವನು ಇನ್ನಿಲ್ಲ ಅಂತಕ್ಕಂಥ ಸುದ್ದಿ ಬರಸಿಡಿಲಿನಂತೆ ಬಂದು ಅಪ್ಪಳಿಸಿದಾಗ ನಾನು ವಿಡಿಯೋ ಮಾಡೋದಕ್ಕೆ ಬಂದೆ. ಯಾಕೆ ಬಂದೆ? ತೊಂಬತ್ತು ದಿನಗಳಾಯ್ತು, ಎಸ್ ಐ ಟಿ ರಚನೆ ಆಯಿತು, ಸರ್ಕಾರದ ಒಂದು ಕೂಸು ಯಾವುದು ಎಸ್ ಐ ಟಿ. ಅದನ್ನ ಸಿದ್ದರಾಮಯ್ಯನವರು ತಗೊಂಡು ಬಂದರು ಅಥವಾ ಪರಮೇಶ್ವರ್ ತಗೊಂಡು ಬಂದರು, ಇಲ್ಲ ಆ ಸಾವಿರ ಡಿ ಕೆ she ತಗೊಂಡು ಬಂದರು, ಯಾರು ತಗೊಂಡ್ಬಂದ್ರು ನನಗೆ ಗೊತ್ತಿಲ್ಲ. ಅದರ ಸರ್ಕಾರದ ಕೂಸು ತನಿಖೆ ಮಾಡ್ತಾ ಇದೆ. ಅದರಲ್ಲಿ ಕೆಲವೊಂದಿಷ್ಟು ಜನ ಇದ್ರು, ಅವ್ರನ್ನ ಕೆಲವೊಂದಿಷ್ಟು ಜನರನ್ನ ಹೊರಗಡೆ ಹಾಕಿದ್ದಾರೆ, ತನಿಖೆ ಮಾಡ್ತಾ ಇದೆ, ಮಾಡ್ಲಿ ಬ್ಯಾಡ ತಂದಲ್ಲ. ಆದ್ರೆ ನನಗೆ ಬೇಕಾಗಿರ್ತಕ್ಕಂಥದ್ದು, ಇಲ್ಲಿವರೆಗೂ ಕೂಡ ತೊಂಬತ್ತು ದಿನಗಳಲ್ಲಿ ಮಹೇಶ್ ಶೆಟ್ಟಿ ತಿಮ್ರೊಡ್ಡಿ ಅವರನ್ನ ತನಿಖೆ ಮಾಡಿ ಆಯಿತು, ಮಟ್ಟಣ್ಣನವರನ್ನ ತನಿಖೆ ಮಾಡಿ ಆಯಿತು, ಹೌದಲ್ಲ? ಅದ್ರ ಜೊತೆಗೆ ಸಮೀರ್ನನ್ನ ತನಿಖೆ ಮಾಡಿ ಆಯಿತು, ಇನ್ನುಳಿದ ಕೆಲವೊಂದಿಷ್ಟು ಜಯಂತ್ ಸರ್ ಅವರನ್ನ ತನಿಖೆ ಮಾಡಿ ಆಯಿತು, ಎಲ್ಲರೂ ತನಿಖೆ. ಅದ್ರ ಜೊತೆಗೆ ನಮ್ಮ ಹಾಗೆ ಒಬ್ಬ ಸಾಮಾನ್ಯ ಯೂಟ್ಯೂಬರ್ ಆಗಿರ್ತಕ್ಕಂಥ ಒಬ್ಬ ಬಾಲಕ ಅಭಿಷೇಕ್ನನ್ನ ಕೂಡ ಕೂಡ ಏನ್ ಮಾಡ್ಯಾರಪ್ಪ ಅಂದ್ರೆ ತನಿಖೆ ಮಾಡಿದ್ದಾರೆ.
ಯಾರು ಸೌಜನ್ಯನ ಪರವಾಗಿ ಹೋರಾಟ ಮಾಡಿದಾರಲ್ಲ ಅವ್ರು ಪ್ರತಿಯೊಬ್ಬರನ್ನು ತನಿಖೆಗೆ ಒಳಪಡಿಸಿದಾರ. ಯಾರು ಸೌಜನ್ಯ ಪರವಾಗಿ ಹೋರಾಟವನ್ನು ಮಾಡ್ತಾ ಇದಾರಲ್ಲ ಅವರಿಗೆ ಜೀವ ಬೆದರಿಕೆಯನ್ನು ಹಾಕ್ತಕ್ಕಂಥ ಕೆಲಸಗಳು ಕೂಡ ಕೆಲವೊಂದಿಷ್ಟು ಜನ ಮಾಡಿದಾರ. ಯಾರು ಸೌಜನ್ಯದ ಪರವಾಗಿ ಮಾತಾಡ್ತಾರಲ್ಲ ಅವರಿಗೆ ಕೆಟ್ಟದಾದ ಪದಗಳನ್ನು ಉಪಯೋಗ ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ನೀಚ ಬುದ್ಧಿ ಈ ಮೇನ್ ಸ್ಟ್ರೀಮ್ ಮೀಡಿಯಾಗಳ ಎಂ ಡಿಗಳು ಮಾತಾಡಿದಾರೆ, ನಾಲ್ಕು ಸೊಳ್ಳೆ ಮಕ್ಕಳು. ಆದ್ರೆ ತೊಂಬತ್ತು ದಿನಗಳಾದರೂ ಕೂಡ ಇಡೀ ಕರ್ನಾಟಕದ ಜನತೆ ಆಗಿರಬಹುದು ಅಥವಾ ದಾಖಲೆಗಳು ಹೇಳ್ತಾವ ಕೆಲವೊಂದಿಷ್ಟು, ಹರ್ಷೇಂದ್ರ ಜೈನ್ ಈ ರೀತಿಯಾಗಿ ಮಾಡಿದಾನ, ಈ ರೀತಿಯಾಗಿ ಅವನು ಕೆಲಸ ಕೃತ್ಯಗಳು ನಡೆದಿದ್ದಾವ, ಅವನು ದೊಡ್ಡ ಮಹಾನ್ ಮೇಧಾವಿ ಅಲ್ಲ, ಅವನೊಬ್ಬ ಪಾಪಿ, ಅವನ ಮಕ್ಕಳು ಪಾಪಿ ಅಥವಾ ಇಡೀ ಕರ್ನಾಟಕದ ಜನತೆ ಹೇಳ್ತದ, ಹೋರಾಟಗಾರರು ಹೇಳ್ತಾರ. ಆದ್ರೂ ಕೂಡ ತೊಂಬತ್ತು ದಿನಗಳಾದರೂ ಕೂಡ ಈ ಹರ್ಷೇಂದ್ರ ಜೈನ್ ಅನ್ನ ಇಲ್ಲಿವರೆಗೂ ಕೂಡ ಎಸ್ ಐ ಟಿ ತನಿಖೆ ಮಾಡಲಿಲ್ಲಲ್ಲ. ಹಾಗಾದರೆ ನನಗೆ ಮೂಡುವ ಪ್ರಶ್ನೆ, ಹರ್ಷೇಂದ್ರ ಜೈನ್ ಇನ್ನಿಲ್ಲ ಅಂತಕ್ಕಂಥದ್ದು. ಹೌದು, ತೊಂಬತ್ತು ದಿನ ಆದರೂ ಕೂಡ ಕಪ್ಪು ಮುಖದ ತುಂಬ ಕಪ್ಪು ಚುಕ್ಕಿಯನ್ನು ಇಟ್ಕೊಂಡಿರ್ತಕ್ಕಂಥ ಹರ್ಷೇಂದ್ರ ಜೈನ್ ಒಂದು ದಿನಾನೂ ಕೂಡ ತನಿಖೆಗೆ ಒಳಪಡಲಿಲ್ಲಪ್ಪ ಅಂದ್ರೆ ಇವು ಅದಾನೋ ಸತ್ತಿದಾನೋ ಅನ್ನೋದು ನನಗೆ ಡೌಟ್ ಬರ್ತಾ ಇದೆ. ಸೊ ನನ್ನ ಪ್ರಕಾರ ಇವು ಸತ್ತಿರಬಹುದು. ತನಿಖೆಗೆ ಒಳಪಟ್ಟಿಲ್ಲ ಅಂದ ತಕ್ಷಣ ಸತ್ತಿನ ಶಟ್ಕೊಂಡು ಹೋಗಿರ್ಬೇಕು, ಅವನ ಮಕ್ಕಳು ಕೂಡ ಶಟ್ಕೊಂಡು ಹೋಗಿರ್ಬೇಕು, ಹಾಳಾಗಿ ಹೋಗಿರ್ಬೇಕು, ಮುಕ್ಕಳಾಗ ಮಣ್ಣು ಹಾಕೊಂಡು ಹೋಗಿರ್ಬೇಕು, ಬಾಯಾಗ ಅಕ್ಕಿಗಳು ಹಾಕೊಂಡಿರ್ಬೇಕು, ಮುಗುಳ್ಯಾಗ ಮಣ್ಣು ಹಾಕೊಂಡಿರ್ಬೇಕು, ಮುಕ್ಕಳ್ಯಾಗ ಮಣ್ಣು ಹಾಕೊಂಡಿರ್ಬೇಕು, ಏನಾದ್ರೂ ಆಗಿರ್ಬೇಕಲ್ಲ. ಯಾಕಂದ್ರೆ ಇಲ್ಲಿಯವರು ಕೂಡ ತನಿಖೆಗೆ ಒಳಪಟ್ಟಿಲ್ಲ. ಹಾಗಾದ್ರೆ ನಾವು ಏನ್ ತಿಳ್ಕೊಳ್ಬೇಕು? ಒಬ್ಬ ಕೆಂಪಮ್ಮ ನಾನು ಸೌಜನ್ಯಳನ್ನ ತೆಗೆದುಕೊಂಡು ಆಕಿನ ಅಪಹರಣ ಮಾಡೋದಾಗಿರ್ಬೋದು, ಅವಳನ್ನ ಎತ್ತಕೊಂಡು ಹೋದಾಗಿರ್ಬೋದು, ಏನೋ ಅಂತಾರಲ್ಲ, ಸೊ ನಾನು ನೋಡಿದ್ದೀನಿ ಅಂತಕ್ಕಂಥ ಮಾತನ್ನ ಬಂದು ಹೇಳಿದಾಗ ಅವಳ ಮೇಲೆ ದಬ್ಬಾಳಿಕೆಯನ್ನು ನಡೆಸ್ತಾರೆ ಇವರು. ಇವಳಿಗೆ ಹೆಂಗಾದ್ರೂ ಹೆದರಿಕೆಯನ್ನು ಹಾಕಿ ಇವಳನ್ನ ಈ ಕೇಸಿಂದ ದೂರ ಇಡೋಣಂತ ಪ್ರಯತ್ನವನ್ನು ಮಾಡ್ತಾರೆ. ಆ ಪಾಪ ಸುಜಾತ ಅಂತಕ್ಕಂಥ ಹೆಣ್ಮಗಳು ಬಂದಳು. ಹ್ಮ್ ಅವಳಿಗೆ ಅದೊಂಥರ ಮಾನಸಿಕ ಗಿರಾಕಿ ಮಾಡ್ಕೊಂಡು ಮೆಂಟಲ್ ಮಾಡಿ ಧಾರವಾಡ ಕಳಿಸ್ಬಿಟ್ಟಾರ ಪಾಪ ಹೆಣ್ಮಗಳನ್ನ. ಯಾರೋ ಇವರೇ ಎಲ್ಲರೂ ಕೊಡ್ಕೊಂಡು. ಆದ್ರೆ ಇಡೀ ಪ್ರಕರಣ ಅಂತಕ್ಕಂಥದ್ದು ಹರ್ಷೇಂದ್ರ ಜೈನ್ ಮೇಲೆ ಕೂತಿರ್ಬೇಕಾದ್ರೆ ಆ ವ್ಯಕ್ತಿನ ಒಂದೇ ಒಂದು ದಿನ ಕರ್ಕೊಂಡು ಬಂದು ತನಿಖೆಗೆ ಒಳಪಡಿಸಲಿಲ್ಲ ಅಂದ ತಕ್ಷಣ ಹರ್ಷೇಂದ್ರ ಜೈನ್ ಇನ್ನಿಲ್ಲ, ಶತ್ ಶಟ್ಕೊಂಡು ಹೋದ. ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿ, ಅದೇ ಒಬ್ಬ ಬಡವ ಏನಾದರೂ ಈ ರೀತಿಯಾಗಿರ್ತಕ್ಕಂಥ ಒಂದು ಕಪ್ಪು ಚುಕ್ಕೆಯನ್ನು ಇಟ್ಕೊಳ್ತಾ ಇದ್ದಂದ್ರ ಇಷ್ಟೊತ್ತಿಗೆ ಪೊಲೀಸರು ಚಾರ್ಜ್ ಶೀಟ್ ಬಿಡ್ರಿ, ತನಿಖೆ ಬಿಡ್ರಿ, ಎಲ್ಲ ಬಿಟ್ಟು ಬಿಡ್ರಿ, ಮೊದಲು ಅವನನ್ನ ಕರೆದು ಏನ್ ಮಾಡ್ತಿದ್ರು ಅಂದ್ರೆ ಮೆಟ್ ಮೆಟ್ಲೆ ಮೆಟ್ ಮೆಟ್ಲೆ ಹಾಕಿದ್ರೆ ಚಲೋ.
ಕಟ್ಟಿಗೆ ಖಾರ ಹಚ್ಚು ಮುಕುಳ್ಯಾಗ ತುರುಕ್ ತುರುಕ್ ತೆಗಿತೀರಿ, ತುರುಕ್ ತುರುಕ್ ತೆಗಿತೀರಿ ಇವರು ಯಾರು? ಇದೇ ಪೊಲೀಸ್ ಇಲಾಖೆ. ಆದ್ರೆ ಇಷ್ಟೊಂದು ಅಪರಾಧಗಳನ್ನು ತಲೆ ಮೇಲೆ ಹೊತ್ತಿಕೊಂಡಿರ್ತಕ್ಕಂಥ ಹರ್ಷೇಂದ್ರ ಜೈನನ್ನ ಒಂದು ದಿನ ಆದರೂ ತನಿಖೆಯನ್ನ ಮಾಡೋಕ್ಕಾಗಲಿಲ್ಲ ಅಂದ್ರೆ ಇವು ಎಷ್ಟೊಂದು ಪವರ್ಫುಲ್ ಇರಬೇಕು, ಅಥವಾ ಇವನ ಎಂಜಲನ್ನ ತಿಂದಿರ್ತಕ್ಕಂಥ ರಾಜಕೀಯ ನಾಯಕರು ಎಷ್ಟೊಂದು ಪವರ್ಫುಲ್ ಆಗಿರ್ಬೇಕು. ಹಾಗಾದ್ರೆ ಸಾಮಾನ್ಯ ಜನತೆಗೆ ಬೆಲೆ ಇಲ್ಲ ಇಲ್ಲಿ. ನಾವು ಓಟ್ ಹಾಕಿರ್ತಕ್ಕಂಥ ನಾಯಕರು ನಮ್ಮ ವಿರುದ್ಧ ಇರ್ತಾರೆ. ನಾವು ಕಾಣಿಕೆಯನ್ನ ಹುಂಡಿಗೆ ಹಾಕಿರ್ತಕ್ಕಂಥವ್ರು, ನಾವು ನಮ್ಮ ದುಡ್ಡನ್ನ ತಿಂದಿರ್ತಕ್ಕಂಥ ಈ ಹರ್ಷೇಂದ್ರ ಜೈನ್ ಆಗಿರ್ಬೋದು, ವೀರೇಂದ್ರ ಹೆಗ್ಗಡೆ ಆಗಿರ್ಬೋದು, ಜನಸಾಮಾನ್ಯರ ಹೇಲ್ ತಿಂದವ್ರು ಇವರು. ಇವರನ್ನ ಒಂದು ದಿನ ಕೂಡ ತನಿಖೆ ಮಾಡಲಿಲ್ಲ. ಎಲ್ಲಿದೆ ನ್ಯಾಯ? ಸೊ ಅದಕ್ಕಾಗಿ ನಾನು ಹೇಳಿದ್ದು ಹರ್ಷೇಂದ್ರ ಜೈನ್ ಇನ್ನಿಲ್ಲ ಅಂತಕ್ಕಂಥದ್ದು. ಒಬ್ಬನೇ ಒಬ್ಬನು ಮಾಡ್ಯಾರ, ಅದು ಯಾರು? ಯಾರು ಅವನು? ಉದಯ್ ಜೈನ್. ಅವನು ಒಂದಿನ ಕರೆದ್ರಂತ, ಗಜ್ಮಾ ಮಾಡ್ರಂತ, ಅವ್ನು ಬಂದು ಅವನು ಗೊತ್ತ, ಅವನು ಎಲ್ಲಿ ನನಗೆ ಗೊತ್ತಿಲ್ಲ. ಅವನನ್ನು ಆಮೇಲೆ ಹೊಳ್ಳಿ ಕರೆದೇ ಇಲ್ಲ ಯಾರು. ಯಾಕ? ಅದೇ ನಮ್ಮ ಹೆಸರು ಎಲ್ಲಾದರೂ ಬಂದ್ರೆ ಹಿಡಿದು ಗಜ್ಮಾ ಮಾಡ್ತಾರಲ್ಲ, ಇವ್ರನ್ನ ಯಾಕೆ ಗಜ್ಮಾ ಮಾಡ್ತಾ ಇಲ್ಲ? ತೊಂಬತ್ತು ದಿನಗಳಾಯಿತು, ತೊಂಬತ್ತು ದಿನಗಳಾಯಿತು, ಇಲ್ಲಿಯವರೆಗೂ ಕೂಡ ಹರ್ಷೇಂದ್ರ ಜೈನನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ವೀರೇಂದ್ರ ಹೆಗಡೆನನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ, ಹರ್ಷೇಂದ್ರ ಜೈನ್ನ ಮಕ್ಕಳನ್ನ ತನಿಖೆ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಈ ಗಿಳಿಯಾರಾಗಿರ್ಬೋದು, ಈ ಹೊಲಸ್ ಕಿರಿಕೀರ್ತಿ ಆಗಿರ್ಬೋದು, ಯಾರನ್ನೂ ಕೂಡ ಇಲ್ಲಿಯವರೆಗೂ ಕೂಡ ತನಿಖೆ ಒಳಪಡಿಸಲಿಲ್ಲ ಇವರನ್ನ. ಹಾಗಾದರೆ ನ್ಯಾಯ ಎಲ್ಲಿದೆ? ಆದರೂ ಕೂಡ ಮಂಜುನಾಥ ಸ್ವಾಮಿಯ ಮೇಲೆ ನಂಬಿಕೆ ಅದ, ಮುಕ್ಕೋಟಿ ದೇವಾನು ದೇವರ ಮೇಲೆ ನಂಬಿಕೆ ಅದ. ಹಂಡ್ರೆಡ್ ಪರ್ಸೆಂಟ್ ಹರ್ಷೇಂದ್ರ ಜೈನ್ ಅಂತೂ ಸತ್ತು ಹೋದ, ಮುಗೀತು. ಕರ್ನಾಟಕ ಜನತೆ ಖುಷಿಯಿಂದ ಹಾಲು ಕುಡಿದು ಬಿಡ್ರಿ. ಇಲ್ಲಾಂದ್ರೆ ಒಂದು ಕೆಲಸ ಆಗ್ಬಿಡ್ಬೇಕು. ಏನಾಗ್ಬೇಕಂದ್ರೆ ಈ ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್, ಅವನ ಮಕ್ಕಳು ಎಲ್ಲರೂ ಕೂಡ ಏನಪ್ಪ ಅಂದ್ರೆ ಶಟ್ಕೊಂಡು ಹೋದ್ರಿಲ್ಲ, ದಯವಿಟ್ಟು ಸೌಜನ್ಯಗೆ ನ್ಯಾಯ ಸಿಕ್ಕ ಬಿಡ್ತದೆ. ಎಲ್ಲರೂ ಹೋಗಿಬಿಡ್ಬೇಕು ಅವರು. ನನ್ನ ಹಿಂದೂ ದೇವಸ್ಥಾನ ಒಂದು ಸರ್ಕಾರಕ್ಕೆ ಹೋಗಲಿ, ಇಲ್ಲ ಹಿಂದೂ ಧರ್ಮದ ಯಾವುದಾದ್ರೂ ಒಬ್ಬ ಪೂಜ್ಯರ ಬಳಿ ಹೋಗಲಿ. ಅದು ನನ್ನ ಧರ್ಮಸ್ಥಳ. ಈ ನೀಚ ನಾಲಾಯಕ ಬದ್ಮಾಸ್ನ ಹಡ್ಸಿ ಮಕ್ಕಳ ಕೈಯಾಗ ಧರ್ಮಸ್ಥಳ ಇರಬಾರ್ದು ಅಂತಕ್ಕಂಥ ಅಭಿಪ್ರಾಯ ನಂದದ. ನಿಮ್ಮ ಅಭಿಪ್ರಾಯ ಏನಂತಕ್ಕಂಥದ್ದು ಕಮೆಂಟ್ ಮುಖಾಂತರ ತಿಳಿಸ್ರಿ. ಹರ್ಷೇಂದ್ರ ಜೈನ್ ಇನ್ನಿಲ್ಲ, ಇನ್ನು ಕೆಲವೇ ದಿನಗಳಲ್ಲಿ ವೀರೇಂದ್ರ ಹೆಗ್ಗಡೆ ಕೂಡ ಇಲ್ಲ, ಅವ್ರ ಮಕ್ಕಳು ಕೂಡ ಇಲ್ಲ. ಸಂಪೂರ್ಣವಾಗಿ ಕುಲ ಸರ್ವನಾಶ ಆಗಿಬಿಡ್ತದ. ಕೋಟೆ ಕಟ್ಟಿ ಮೆರೆದವರೆಲ್ಲ ಏನಾದರು ಇವತ್ತಿಲ್ಲ ನಾಳೆ. ಹ್ಮ್ ಮತ್ತೆ ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.